ರಾಜ್ಯಪಾಲರು ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅನ್ನೋ ಒಂದು ಒತ್ತಾಯ ಇದೆ.
ರಾತ್ರಿ ಹತ್ತು ಗಂಟೆನಲ್ಲಿ ಒಬ್ಬ ಮುಖ್ಯಮಂತ್ರಿಗಳಿಗೆ ನಾವು ಕೊಟ್ಟಂತ ಪತ್ರ ತಗೊಳ್ಳಿ ಅಂತ ರಾಜ್ಯಪಾಲರ ಆಫೀಸಿಂದ ಫೋನ್ ಮಾಡ್ತಾರೆ ಅಂದ್ರೆ ಅರ್ಥ ಏನು? ಏನ್ ಬೆಳಿಗ್ಗೆ ಮುಖ್ಯಮಂತ್ರಿಗಳು ಬೇರೆ ದೇಶಕ್ಕೆ ಹೋಗ್ತಾರಾ?
ಸಿದ್ದರಾಮಯ್ಯನವರು ಬೆಂಗಳೂರಿಂದ ಬಳ್ಳಾರಿಗೆ ಹೋದಾಗ ಏನ್ ಪರಿಣಾಮ ಆಯಿತು, ಅದೇ ಪರಿಣಾಮ ಬೂಮರಂಗ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಹೆಜ್ಜೆ ಆಗ್ತಾರೆ.
ಇವರು ಪಾದಯಾತ್ರೆ ಮಾಡ್ತಾ ಇಲ್ಲ, ಇವರು ಕರ್ಮಯಾತ್ರೆಗಳನ್ನ ಬರ ರಸ್ತೆನಲ್ಲಿ ಸಿಗೋಂಥ ದೇವತೆಗಳು ದೇವರುಗಳ ಮುಂದೆ ಕೇಳ್ಕೊಂಡು ಇವ್ರು ಕರ್ಮ ಕಳ್ಕೊಳ್ಳೋದಕ್ಕೆ ಬರೋದೇ ಹೊರತು ಇಲ್ಲಿ ಮಾಡೋ ಅಂಥದ್ದು ಏನಿಲ್ಲ.
ಸಿದ್ದರಾಮಯ್ಯನವರ ಅರವಿಂದ್ ಕೇಜ್ರಿವಾಲ್ ರೀತಿ ಅಧಿಕಾರದಲ್ಲಿದ್ದಾಗಲೇ ಸಿಬಿಐ ಅಥವಾ ಇಡಿ ಹೆಸರಿನಲ್ಲಿ ಒಂದು ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಕ್ಕಂಥ ಒಂದು ಷಡ್ಯಂತ್ರ ನಡೆದಿದೆ ಅನ್ನೋ ಒಂದು ಚರ್ಚೆ ಇದೆ.
ಕರ್ನಾಟಕದಲ್ಲಿ ಇವ್ರೇನಾರು ಮಾಡಿದ್ದೆ ಆದ್ರೆ ರಕ್ತಪಾತ ಗ್ಯಾರಂಟಿ. ರಕ್ತಪಾತ ಅಂದ್ರೆ ಬಿಹಾರ, ಉತ್ತರ ಪ್ರದೇಶ ಇದೆಯಲ್ಲ ಅದ್ರ ಹತ್ರಷ್ಟು. ಯಾರು ಸಿದ್ದರಾಮಯ್ಯ ವಿರುದ್ಧ ಯಾರು ಮಾಡ್ತಾರೆ? ಆಗ
ಒಂಬತ್ತನೇ ತಾರೀಕು ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತ ಹೇಳ್ತೀರಾ, ಏನ್ ಮೆಸೇಜ್ ಪಾಸ್ ಮಾಡ್ಲಿಕ್ಕೆ ಈ ಸಮಾವೇಶ?
ಅವತ್ತಿಗೆ ಲಕ್ಷಾಂತರ ಜನಗಳು ತುಂಬಿ ತುಳುಕಿ ಅವತ್ತೊಂದಿನ ಇವ್ರು ಏನ್ ಪಾದಯಾತ್ರೆಗೆ ಏನೋ ಹೇಳ್ತಾ ಇದಾರಲ್ಲ, ಕರ್ಮಯಾತ್ರೆಗಳನ್ನ ಮಾಡ್ಕೊಂತಾರೆ, ಅದಕ್ಕೆ ಆನ್ಸರ್ ಕೊಡ್ತೀವಿ ನಾವು.
ಸಿದ್ದರಾಮಯ್ಯನ ದಾರಿ ತಪ್ಪಿಸೋರು ಸಿದ್ದರಾಮಯ್ಯ ಅವರು ಸುತ್ತ ಇರತಕ್ಕಂತ ಕಾರಣದಿಂದಲೇ ಸಿದ್ದರಾಮಯ್ಯನವ್ರಿಗೆ ಈ ಪರಿಸ್ಥಿತಿ ಬಂದಿದೆ. ನಿಜ?
ಹಂಗಂತ ಯಾರೇ ಏನೋ ಅವ್ರ ಹಿಂದೆ ನೂರಾರು ಜನ ಅಲ್ಲ ಸಾವಿರಾರು ಜನ ಬಂದು ಹೇಳಿದ್ರು ಕಾನೂನು ವ್ಯಾಪ್ತಿನಲ್ಲೇ ಮಾಡೋದೇ ಹೊರತು ಬೇರೆ ಏನು ಮಾಡಲ್ಲ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರಾಗೆ ಇರ್ತಾರೆ.
ಮೂಡದಲ್ಲಿ ಐದು ಸಾವಿರ ಕೋಟಿ ಹಗರಣ ಆಗಿದೆ, ಯಾಕೆ ನೀವು U D minister Byrathi ಅವರು ರಾಜೀನಾಮೆ ಪಡೆಯಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ.
ನ್ಯಾಯಮೂರ್ತಿಗಳು ಆ ತನಿಖೆ ಮಾಡೋದಕ್ಕೆ ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಆರು ತಿಂಗಳಲ್ಲಿ ಅವ್ರು ಏನು ತನಿಖೆ ಮಾಡಿ ಅಪರಾಧಿ ಅವ್ರು ಯಾರಾಗಿರ್ಬೋದು, ಎ ಬಿ ಸಿ ಯಾರಾಗಿ ಅವ್ರಿಗೆ ಅರೆಸ್ಟ್ ಮಾಡಿ ಅಂದ್ರೆ ಅವತ್ತಿಗೂ ಅರೆಸ್ಟ್ ಮಾಡ್ತಾರೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುಟುಂಬದ ವಿರುದ್ಧ ಕೇಳಿ ಬಂದಿರತಕ್ಕಂತಹ ಮೂಡಾದ ಫಿಫ್ಟಿ ಫಿಫ್ಟಿ ನಿವೇಶನದ ಬಗ್ಗೆ ಈಗಾಗಲೇ ಮೈತ್ರಿ ಪಕ್ಷಗಳು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಆರಂಭ ಮಾಡಿದೆ. ಇತ್ತ ಮೈಸೂರಿನಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಮತ್ತು ಅಹಿಂದ ಒಕ್ಕೂಟಗಳು ಮತ್ತು ಬೇರೆ ಬೇರೆ ಸಮುದಾಯದ ಎಲ್ಲ ಮುಖಂಡರುಗಳ ಸಭೆ ಇವತ್ತು ಆಗಿದೆ. ಸೊ ಈ ಈ ಬಗ್ಗೆ ಮಾತಾಡಲಿಕ್ಕೆ ರಾಜ್ಯ ಪ್ರದೇಶ ಕುರುಬ ಸಂಘದ ಮಾಜಿ ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಅವರನ್ನ ಮಾಡ್ತಿದ್ರೆ ಅವ್ರು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಎಲ್ಲ ಸಮುದಾಯದ ನಾಯಕರುಗಳು ಒಂದ್ ಕಡೆ ಸೇರಿದ್ರಿ, ಏನ್ ಚರ್ಚೆ ಮಾಡಿದ್ರಿ ಅಂತೇಳಿ?
ಈಗ ನೀವು ನೋಡಿದ್ರಿ, ಸುಮಾರು ಸಾವಿರಾರು ಜನಗಳು ಈ ಭವನದಲ್ಲಿ ತುಂಬಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಏನು ಸಿದ್ದರಾಮಯ್ಯನವರ ಮೇಲೆ ಆಪಾದನೆಗಳು ಎರಡು ಹೇಳ್ತಾ ಇದ್ದಾರೆ, ಒಂದು ವಾಲ್ಮೀಕಿ ಹಗರಣ, ಒಂದು ಮೂಡ ಹಗರಣ. ವಾಲ್ಮೀಕಿ ಹಗರಣ ಯಾವ ರೀತಿ ಹಗರಣ ಆಗುತ್ತೆ? ಬಜೆಟ್ನಲ್ಲಿ ಘೋಷಣೆ ಮಾಡಿರ್ತಾರೆ ಹಣಕಾಸನ್ನು, ಆ ಹಣವನ್ನು ಅಲ್ಲಿ ಇರೋ ಅಂಥ ಯಾವುದು ಪ್ರಾಧಿಕಾರಗಳಿರ್ತದೆ ಆ ಪ್ರಾಧಿಕಾರಗಳಿಗೆ ಹಣ ವರ್ಗಾವಣೆ ಮಾಡಿರ್ತಾರೆ. ಹಣ ಒಮ್ಮೆ ವರ್ಗಾವಣೆ ಮಾಡಿದ ನಂತರ ಹಣಕಾಸು ಸಚಿವರಾಗಿರಲಿ ಯಾರೇ ಆಗಿರಲಿ ಮತ್ತು ಅವ್ರಿಗೆ ಅವ್ರು ಯಾವುದೇ ರೀತಿ ಹಕ್ಕಿರಲ್ಲ. ಸಿಗ್ನೇಚರಿಂಗ್ ಅಥಾರಿಟಿ ಎಲ್ಲ ಅಲ್ಲಿ ಯಾರೇ ಎಮ್ ಡಿ ಇರ್ತಾನೆ ಅವ್ರಿಗೋಗಿರ್ತದೆ, ಅಲ್ಲಿ ಅಧ್ಯಕ್ಷ ಆಗಲಿ ಇನ್ನೊಬ್ರಿಗಾಗಿರಲಿ ಹೋಗಿರಲ್ಲ. ಈ ಹಗರಣ ಮಾಡಿದಂಥವ್ರು ಯಾರು? ಪದ್ಮನಾಭ ಅಂತ ವ್ಯಕ್ತಿ ಹಿಂದೆ ಯಾರ ಕಾಲದಲ್ಲಿದ್ದ? ಈ ಬಿ ಜೆ ಪಿ ಸರ್ಕಾರದಲ್ಲಿ ಇದ್ದು ಸಸ್ಪೆಂಡ್ ಆಗಿ ಬಂದಿದ್ದಾನೆ. ಇವರ ಸರ್ಕಾರ ಇದ್ದಾಗಲೇ ಇಲ್ಲಿಗೆ ನೇಮಕ ಆದಂಥ ವ್ಯಕ್ತಿ ನೇಮಕ ಆಗಿ ಬಂದಿದ್ದಾನೆ ಇವನು. ಈ ಹಣವನ್ನು ದುರುಪಯೋಗ ಪಡಿಸ್ಕೊಂಡ್ರಂಥವ್ರು ಯಾರು?
ಈ ಪದ್ಮನಾಭು ಸಿದ್ದರಾಮಯ್ಯನವ್ರಿಗೇನೋ ಸಂಬಂಧ ಬರ್ತದಾ? ಆ ಹಗರಣ ತಂದರು. ಈಗ ಹಗರಣದಿಂದ ಏನೂ ಆಗಲ್ಲ ಅಂತ ಗೊತ್ತಾಯಿತು. ಈಗ ಮೂಡ ಹಗರಣ ಅಂತ ಬಂದಿದ್ದಾರೆ. ಮೂಡ ಹಗರಣ ಹೇಗಾಗುತ್ತೆ? ಎರಡು ಸಾವಿರದ ನಾಲ್ಕರಲ್ಲಿ ಇವರು ಪರ್ಚೇಸ್ ಮಾಡ್ರ ಅಂಥದ್ದು ಯಾರು? ಮಲ್ಲಿಕಾರ್ಜುನ್ ಅಂತವರು, ಆಯಿತಾ? ಅವರು ಅವರ ತಂಗಿಗೆ ದಾನವಾಗಿ ಕೊಟ್ಟಿದ್ದಾರೆ, ಕುಂಕುಮಕ್ಕೆ ದಾನವಾಗಿ ಮಾಡಿಕೊಟ್ಟಿದ್ದಾರೆ. ಆ ನಂತರ ಇವರು ಜಾಗ ನೋಡಿದಾಗ ಅಲ್ಲಿ ಜಾಗನ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಮೂಡ ಅಕ್ವೈರ್ ಮಾಡ್ಕೊಂಡಿದ್ದಾಗ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ, ನೋಡಿ ನನ್ನ ಜಾಗನ ಈ ಥರ ಮಾಡಿದ್ದೀರಿ, ನನಗೆ ಜಾಗ ಇದು ಮಾಡಿ ಅಂತ. ಆಗ ಅವ್ರು ಏನು ಹೇಳ್ತಾರೆ, ಈ ಜಾಗನ ಮಾಡಿ ಈಗಾಗಲೇ ಸೈಟ್ಗಳನ್ನ ಹಂಚಿಕೆ ಮಾಡಿರ್ತಾರೆ. ಹಂಚಿಕೆ ಮಾಡಿದಾಗ ನಮ್ಮದು ತಪ್ಪಾಗಿದೆ ಅಂತೇಳಿ ಅವ್ರು ಏನು ಹೇಳ್ತಾರೆ, ನಿಮಗೆ ಜಾಗದ ಪರವಾಗಿ ಬೇರೆ ಸೈಟ್ಗಳನ್ನ ಕೊಡ್ತೀವಿ ಅಂತೇಳಿ, ಇಲ್ಲ ನನಗೆ ಜಾಗ ಬೇಕು ಅಂತ ಕೇಳ್ತಾರೆ, ಇಲ್ಲ ಸೈಟ್ ಕೊಡ್ತೀವಿ ಅಂತೇಳಿ ಎಲ್ಲ ಒಂದು ಕಡೆ.
ಅಬ್ರಹಾಂ ಅವರು ಒಂದು ಖಾಸಗಿ ದೂರನ್ನ ದಾಖಲಿಸಿದ್ದಾರೆ. ಅಂದ್ರೆ ಮೂಡ ಭೂ ಪರಿವರ್ತನೆ ಮಾಡಿರ್ತಕ್ಕಂಥ ದಲಿತರ ಭೂಮಿಯನ್ನ ಸಿದ್ದರಾಮಯ್ಯನವರ ಮಡದಿಗೆ ಹೇಗೆ ಖಾತೆ ಮಾಡಲಿಕ್ಕೆ ಸಾಧ್ಯ? ಭೂ ಪರಿ ಪರಿವರ್ತನೆ ಅನ್ನೋದು ಒಂದು ಸರಿ ಆದಮೇಲೆ ಮತ್ತೆ ಖಾತೆ ಮಾಡಲಿಕ್ಕೆ, ಪಾಣಿಯಲ್ಲಿ ಸರ್ವೆ ನಂಬರ್ ಕೂರಿಸ್ಲಿಕ್ಕೆ ಅವಕಾಶನೇ ಇಲ್ಲ ಮೂಡ ಆಕ್ಟಲ್ಲಿ. ಇದ್ಯಾಕೆ ಮ್ಯಾಜಿಕ್ ನಡೀತು ಅಂತೇಳಿ ದೂರು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೆ ರಾಜ್ಯಪಾಲರು ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅನ್ನೋ ಒಂದು ಒತ್ತಾಯ ಇದೆ.
ಅಬ್ರಾಮ್ ಅಂದ್ರೆ ಆ ವ್ಯಕ್ತಿ ಏನು, ಅವನ ಗುಣ ಏನು, ಅವರು ಈ ಥರ ಆರೋಪಗಳನ್ನ ಮಾಡಿ ಯಾರು ಉನ್ನತ ಸ್ಥಾನದಲ್ಲಿರ್ತಾರೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡೋ ಅಂಥದ್ದು. ಅವ್ರು ಕೇಳಿದ್ರು, ಯಾಕೆ ನೀವು ಸಿದ್ದರಾಮಯ್ಯನವ್ರ ಮೇಲೆ ಹೋಗಿದ್ದೀರಿ, ಜೆ ಡಿ ಎಸ್ ಅವರು ಕಾಂಗ್ರೆಸ್ ಅವರೆಲ್ಲ ಮಾಡಿದ್ರಲ್ಲ ಯಾಕೆ ಹೋಗಿಲ್ಲ ಅಂದಾಗ ಅವ್ನು ಅವ್ರೇನು ಹೇಳ್ತಾರೆ, ನನಗೆ ಅದು ದಾಖಲಾತಿಗಳನ್ನ ತಂದು ಕೊಡಿ ನಾನು ಹಾಕ್ತೀನಿ ಅಂತ ಹೇಳ್ತಾರೆ. ಇವರು ತಂದ್ಕೊಡಿ ಹಾಕ್ತೀನಿ ಅಂತ ಹೇಳ್ಬೇಕಾದ್ರೆ ಅರ್ಥ ಏನು? ಈ ವ್ಯಕ್ತಿ ಯಾವುದೇ ದಾಖಲಾತಿಗಳನ್ನ ತಂದಿಲ್ಲ. ಈ ದಾಖಲಾತಿಗಳನ್ನ ಕೊಟ್ಟವ್ರು ಯಾರು? ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಮತ್ತು ಈಗ ಲೀಗಲ್ಗೆ ಕೊಟ್ಟಿದ್ದಾರೆ ಈಗ ಸಿದ್ದರಾಮಯ್ಯನವರು ಕಾನೂನು ವ್ಯಾಪ್ತಿಗೆ. ಅದರಲ್ಲೆಲ್ಲ ಇವ್ನಿಗೆ ಹೇಗೆ ದಾಖಲಾತಿ ಹೋಯ್ತು, ಇವ್ನು ಹೇಗೆ ಮಾಡ್ತಾ ಇದ್ದಾನೆ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗ್ತದೆ. ಅಬ್ರಾಮ್ ಏನು ಡಾಕ್ಲ ಡಾಕ್ಯುಮೆಂಟ್ ತರಕ್ಕೆ ಹೋಯ್ದ್ನಾ? ಡಾಕ್ಯುಮೆಂಟ್ ಕೊಟ್ಟಿದ್ದೇನು ಇಪ್ಪತ್ತಾರನೇ ತಾರೀಕು ಇವ್ರು ಕೊಡ್ತಾರೆ, ಹೋಗಿದ್ದಾನೆ ರಾಜ್ಯಪಾಲರಿಗೆ. ರಾತ್ರಿ ಹತ್ತು ಗಂಟೆನಲ್ಲಿ ಒಬ್ಬ ಮುಖ್ಯಮಂತ್ರಿಗಳಿಗೆ ನಾವು ಕೊಟ್ಟಂಥ ಪತ್ರ ತಗೊಳ್ಳಿ ಅಂತ ರಾಜ್ಯಪಾಲರ ಆಫೀಸಿಂದ ಫೋನ್ ಮಾಡ್ತಾರೆ ಅಂದ್ರೆ ಅರ್ಥ ಏನು? ಏನು ಬೆಳಿಗ್ಗೆ ಮುಖ್ಯಮಂತ್ರಿಗಳು ಬೇರೆ ದೇಶಕ್ಕೆ ಹೋಗ್ತಾರಾ? ಬೆಳಿಗ್ಗೆ ಎದ್ದಿರಲ್ವಾ? ಇದ್ರ ಹುನ್ನಾರಗಳೆಲ್ಲನೂ ಭಾಳ ಅಡಗಿದೆ. ಈ ತನಿಖೆಗಳು ಹೊರಗೆ ಬಂದರೆ ಇದ್ರ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಯಾವುದೇ ರೀತಿ ಅವ್ಯವಹಾರ ನಡೆದಿಲ್ಲ ನೋಡ್ರಿ. ಎಸ್ ಸಿ ಜಮೀನು ಯಾವಾಗ ಬರೋದದು? ಪಿ ಟಿ ಸಿ ಎಲ್ ಕಾಯ್ದೆ ಬರೋದು ಯಾವಾಗ? ನಾನು ಸರ್ಕಾರ ನನಗೇನಾದರೂ ಗ್ರಾಂಟ್ ಮಾಡಿದರೆ ಆಯಿತಾ, ಯಾವುದೇ ಎಸ್ ಸಿಗಳಿಗೆ ನೀವು ಜಮೀನನ್ನು ಹರಾಜಲ್ಲಿ ತಗೋಬೇಡಿ ಮತ್ತು ಪರ್ಚೇಸ್ ಮಾಡಬೇಡಿ ಅಂತ ಹೇಳಲ್ಲ. ಗ್ರಾಂಟ್ ಜಮೀನು ಆದರೆ ಅದು ಎಸ್ ಸಿ ಜಮೀನುಗಳಾಗಲ್ಲ. ಗ್ರಾಂಟ್ ಆಗಿ ಯಾವುದೋ ಒಂದು ಅಲ್ಲಿ ಚಕ್ರ ಇನಾಮ್ತಿ ಏನಾರಾದರೆ ಅದು ಪಿ ಟಿ ಸಿ ಎಲ್ ಕಾಯ್ದೆಗೆ ಬರ್ತದೆ. ಅದು ತಗೊಂಡಿದ್ರೆ ಅದು ಮಾಡಿರೋದು ತಪ್ಪು ಅಂತ ಕ್ಲಿಯರಾಗಿ ಹೇಳ್ಬೋದು.
ಗಂಭೀರ ಆರೋಪ ಏನು ಕೇಳಿ ಬರ್ತಿದೆ ಅಂತ ಹೇಳಿದ್ರೆ, ನಾಯಕ ಸಮುದಾಯ ಅಂದರೆ ವಾಲ್ಮೀಕಿ ಸಮುದಾಯದಲ್ಲಿ ಒಂದು ನಿಗಮ ಮಂಡಳಿ ಆದಂಥ ಅವ್ಯವಹಾರಕ್ಕೆ ನಾಗೇಂದ್ರ ಅವರ ರಾಜೀನಾಮೆ ಪಡಿತೀರಾ? ಮೂಡದಲ್ಲಿ ಐದು ಸಾವಿರ ಕೋಟಿ ಹಗರಣ ಆಗಿದೆ, ಯಾಕೆ ನೀವು U D minister Byrathi ಅವರು ರಾಜೀನಾಮೆ ಪಡೆಯಲ್ಲ ಅನ್ನೋ ಒಂದು ಪ್ರಶ್ನೆ ಎದ್ದಿದೆ.
ನಾಗೇಂದ್ರ ಅವ್ರನ್ನ ಅರೆಸ್ಟ್ ಮಾಡಿದವ್ರು ಯಾರು? ಎಸ್ ಐ ಟಿ ತನಿಖೆ ಕೊಟ್ಟಿದ್ರು. ಅವ್ರಿಗೇನು ಒಂದೇ ದಿನ ಅರೆಸ್ಟ್ ಮಾಡಿದ್ರಾ? ಅವ್ರಿಗೆ ಕರೆದಿ ಎಲ್ಲ ಕೇಳಿ ಎಸ್ ಐ ಟಿ ಅವ್ರು ಅರೆಸ್ಟ್ ಮಾಡ್ತಾರೆ. ಈ ಎಸ್ ಐ ಟಿನವ್ರಿಗೆ ಮೂಡಾಗೆ ಕೊಟ್ಟಿರ್ತಾರೆ ತನಿಖೆ ಮಾಡಿ ಅಂತ. ಆಮೇಲೆ ಕಾನೂನಿಗೆ ಕೊಟ್ಟಿದ್ದಾರೆ. ಈಗ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡಿದ್ದಾರೆ. ನ್ಯಾಯಮೂರ್ತಿಗಳು ಆ ತನಿಖೆ ಮಾಡೋದಕ್ಕೆ ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಆರು ತಿಂಗಳಲ್ಲಿ ಅವ್ರು ಏನು ತನಿಖೆ ಮಾಡಿ ಅಪರಾಧಿ ಅವ್ರು ಯಾರಾಗಿರ್ಬೋದು, ಎ ಬಿ ಸಿ ಯಾರಾಗಿ ಅವ್ರಿಗೆ ಅರೆಸ್ಟ್ ಮಾಡಿ ಅಂದರೆ ಅವತ್ತಿಗೂ ಅರೆಸ್ಟ್ ಮಾಡ್ತಾರೆ.
ಹೇಳ್ತಾ ಇದೆ, ಹಿಂದೆ ಎಲ್ಲ ಯಾರದೇ ರಾಜಕಾರಣಿಗಳ ವಿರುದ್ಧ, ಅಧಿಕಾರದಲ್ಲಿ ಇರ್ತಕ್ಕಂಥ ಸಿ ಎಂ ಸಚಿವರ ವಿರುದ್ಧ ಗಂಭೀರ ಅಲಿಗೇಷನ್ ಬಂದಾಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಿದ್ರು, ಎಂಕ್ವೈರಿನ ಫೇಸ್ ಮಾಡ್ತಿದ್ರು ಅಂಡ್ then ಅಧಿಕಾರ ಮುಂದುವರಿಸ್ತಿದ್ರು. ಈಗ ಅಧಿಕಾರದಲ್ಲಿ ಇದ್ಕೊಂಡು ಅವ್ರದೇ ಕೆಳಗಡೆ ಬರ್ತಕ್ಕಂಥ ಅಫಿಷಿಯಲ್ಗಳು ಎಂಕ್ವೈರಿ ಮಾಡಿದ್ರೆ ಯಾರ ಪರವಾಗಿ ರಿಪೋರ್ಟ್ ಕೊಡ್ತಾರೆ ಅನ್ನೋದು ಮೈತ್ರಿಯ ಒಂದು ವಿರೋಧ.
ಹಂಗಂದರೆ ನೀವು ಕಾನೂನು ಬೆಲೆ ಕೊಡಲ್ಲ ಅಂತ ಅರ್ಥ. ನಾನು ಅಧಿಕಾರದಲ್ಲಿದ್ದೀನಿ ಅನ್ನೋದು ದೊಡ್ಡದಲ್ಲ. ನಾವು ನಮ್ಮ ಅಧಿಕಾರ ನಮ್ಮ ಸಂವಿಧಾನದಲ್ಲಿ ಅಧಿಕಾರ ಮಾಡೋದಕ್ಕೇನೆ ಸರ್ಕಾರಿ ನೌಕರ ನೇಮಕ ಮಾಡಿರ್ತದೆ. ಯಾರೂ ಪಕ್ಷಪಾತವಾಗಿ ಮಾಡೋಕ್ಕಾಗಲ್ಲ. ಪಕ್ಷಪಾತ ಮಾಡಿದ್ರೆ ಅವರೂ ಒಂದು ದಿನ ಅಲ್ಲ ಒಂದು ದಿನ. ಈಗ ನೋಡ್ರಿ, ಅಧಿಕಾರಿಯಾಗೇನೆ ಈಗ ಪದ್ಮನಾಭ ಮಾಡಿದ್ದಕ್ಕೆ ಅವ್ರಿಗೇನಾಯ್ತು, ಕಸ್ಟಡಿ ಆಗಿಲ್ವಾ? ಅದೇ ರೀತಿ ಏನು ಪ ಏನು ಕಾನೂನಲ್ಲಿ ಯಾರು ತಪ್ಪಿಸ್ತಾರಂತ ಬರ್ತದೋ ಅವ್ರು ಎಂಥವ್ರೇ ಆಗಿದ್ರು ಪನಿಷ್ಮೆಂಟ್ ಆಗೇ ಆಗುತ್ತೆ.
ವೆರಿ ಸೀರಿಯಸ್ ಟಾಕ್ ನಡೀತಾ ಇದೆ. ಸಿದ್ದರಾಮಯ್ಯನವರು ಮೊದಲ ಬಾರಿ ಮುಖ್ಯಮಂತ್ರಿ ಆದಾಗ ಇದ್ದಿದ್ದಂಥ ಒಂದು ಗತ್ತು ಗೈರತ್ತು ಒಂದು ಚಾರ್ಮ್ ಎರಡನೇ ಸರಿ ಆದಾಗಿಲ್ಲ. ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಅವರ ಸುತ್ತ ಇರ್ತಕ್ಕಂಥ ವ್ಯಕ್ತಿಗಳು ಥಿಂಕ್ ಟ್ಯಾಂಕರ್ ಆಗೋ ಬದಲು ಕಿವಿ ಊದ್ತಾ ಇದ್ದಾರೆ. ಸಿದ್ದರಾಮಯ್ಯನ ದಾರಿ ತಪ್ಪಿಸೋರು ಸಿದ್ದರಾಮಯ್ಯ ಅವ್ರ ಸುತ್ತ ಇರ್ತಕ್ಕಂಥ ಕಾರಣದಿಂದಲೇ ಸಿದ್ದರಾಮಯ್ಯನವ್ರಿಗೆ ಪರಿಸ್ಥಿತಿ ಬಂದಿದೆ. ನಿಜಾನ?
ನೋಡಿ ಸಾರ್, ಜನ ಏನಾರು ಹೇಳ್ಬೋದು, ಸಿದ್ದರಾಮಯ್ಯನವರು ತನ್ನ ಉಸಿರಿರೋ ತನಕನೂ ಯಾವತ್ತೂ ಹೇಗಿದ್ದರು ಸಿದ್ದರಾಮಯ್ಯ ಅವತ್ತಿಂದ ಇವತ್ತವರೆಗೂ ಎಪ್ಪತ್ತೇಳು ವರ್ಷ, ಈಗ ಇನ್ನು ನೂರಾರು ವರ್ಷಗಳ ಕಾಲ ಬದುಕ್ತಾರೆ. ಅಲ್ಲಿ ಗಂಟನೂ ಅವ್ರು ಹಾಗೇ ಇರ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಎಷ್ಟೇ ಜನ ಬರಲಿ ನೋಡ್ರಿ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿಗಳು ಏಳೂವರೆ ಕೋಟಿ ಜನರಿಗೆ ಎಷ್ಟೇ ಜನ ಬಂದು ಹೇಳಿದ್ರೆ ಹೇಳಲೇಬೇಕಲ್ಲ, ಬಂದು ಸರ್ ಹಿಂಗಿದ್ದೆ ಹಿಂಗೆ ಸಮಸ್ಯೆ ಅಂತ. ಸಮಸ್ಯೆ ಹೇಳ್ತಾರೆ ನಾನು ಏನು ಅಂತ ಅದನ್ನು ವಿಚಾರಣೆ ಮಾಡ್ತಾರೆ. ತಪ್ಪಿಸ್ತಾರೋ ಇಲ್ಲ ಏನಾರು ಆಗಿದ್ರೆ ಅದಕ್ಕೆ ಏನು ಬೇಕೋ ಅದು ಕಾನೂನು ಮಾಡ್ತಾರೆ. ಹಂಗಂತ ಯಾರೇ ಏನೋ ಅವ್ರ ಹಿಂದೆ ನೂರಾರು ಜನ ಅಲ್ಲ ಸಾವಿರಾರು ಜನ ಬಂದು ಹೇಳಿದ್ರು ಕಾನೂನು ವ್ಯಾಪ್ತಿನಲ್ಲೇ ಮಾಡೋದೇ ಹೊರತು ಬೇರೆ ಏನೂ ಮಾಡಲ್ಲ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರಾಗೇ ಇರ್ತಾರೆ.
ವಿಶ್ವನಾಥ್ರವ್ರು ಹೇಳ್ತಾರೆ ಸಿದ್ದರಾಮಯ್ಯನವರು ಒಳ್ಳೆ ವ್ಯಕ್ತಿ, ಒಳ್ಳೆ ಬಿಳಿ ಪಂಚ ಹಾಕಿದ್ರು, ಶ್ವೇತವರ್ಣಧಾರಿ ಆಗಿದ್ರು. ಈಗ ಅವ್ರ ಪಂಚ ಮತ್ತು ಶರ್ಟ್ನಲ್ಲಿ ಕಪ್ಪು ಕಲೆಗಳು ಕಾಣ್ತಾ ಇದೆ. ಇದರಿಂದ ಭೈರತಿ ಅನ್ನೋ ಒಬ್ಬ ಬಿಲ್ಡರು, ಬಿಸ್ನೆಸ್ ಮ್ಯಾನ್ನ, ರಿಯಲ್ ಎಸ್ಟೇಟನ್ನು ತಂದು ಯು ಡಿ ಮಿನಿಸ್ಟ್ರು ಮಾಡಿದ್ದೆ ಸಿದ್ದರಾಮಯ್ಯನವ್ರ ಸಂಕಷ್ಟಕ್ಕೆ ಕಾರಣ ನೇರವಾಗಿ ಆರೋಪ ಮಾಡ್ತಾರೆ.
ಮೂರಿ ನೇರವಾಗಿ ಆರೋಪ ಮಾಡ್ತಾರೆ. ಏನು ಈ ಕಾಮಾಲೆ ಕಣ್ಣವ್ರಿಗೆಲ್ಲ ಏನು ಕಲರ್ ಅದ ಎಲ್ಲ ಎಲ್ಲೋ ಕಲರೇ ಕಾಣೋದು, ಅವ್ರಿಗೆಲ್ಲ ನಾವು ಪರಿಹಾರ ಕೊಡೋಕ್ಕಾಗಲ್ಲ. ಅದು ಆ ರಾಜಕಾರಣ ಮತ್ತು ಅವರು ಆ ಸ್ಥಾನದಲ್ಲೂ ಇರಬೇಕು, ಮತ್ತು ನಾಲ್ಕು ಜನಕ್ಕೆ ನಾವೇನು ಮಾಡಿದ್ವಿ ಅಂತ ಗೊತ್ತಾಗಬೇಕು ಅನ್ನೋ ಇದರಲ್ಲಿ ಅವ್ರು ಹೇಳ್ತಾರೆ. ಏನಕ್ಕೆ ಯು ಡಿ ಮಿನಿಸ್ಟರ್ ಅವರೇ ಮಾಡಿದ್ರೆ ಏನು, ಯಾರು ಮಾಡಿದ್ರು ಅದು ತಪ್ಪು ತಪ್ಪೇ ಆಗೋದು. ಈಗ ಯು ಡಿ ಮಿನಿಸ್ಟರ್ ಇವ್ರನ್ನ ಕುಂಡಿಸ್ಬಿಟ್ಟಿದ್ರೆ ಇದೇ ಹಗರಣ ಆಗಿರೋ ಇವ್ರು ಬೇರೆ ಆಗ್ತಿದ್ರಾ? ಏನಿಲ್ಲ. ಯು ಡಿ ಮಿನಿಸ್ಟರ್ ಏನಾರು ಬಂದ್ ಮಾಡಿದಾರ ಇದನ್ನು? ಯು ಡಿ ಮಿನಿಸ್ಟರ್ ಆಗ ಏನಾಗೈತೆ, ಒಂದು ವರ್ಷ ಮೂರು ತಿಂಗಳಾಗೈತೆ. ಇದಾಗಿರೋದು ಯಾವಾಗ? ಇಪ್ಪತ್ತೆರಡರಲ್ಲಿ ಆಗಿರೋದು, ಆಯಿತಾ? ಬಿ ಜೆ ಪಿ ಸರ್ಕಾರ ಇರುವಾಗ. ಅದಕ್ಕೆ ಅವ್ರೇನು ಮಾಡೋಕ್ಕಾಗುತ್ತೆ? ಅವೆಲ್ಲ ಆಪಾದನೆಗಳು, ಸುಮ್ಮನೆ ಹೂವಪ್ಪಗಳು, ಅವೆಲ್ಲ ಆಡು ಭಾಷೆ ಮಾತಾಡೋದಕ್ಕೆ ನಿಮ್ಗೆ ಹೇಳೋದಕ್ಕೆ ಚೆನ್ನ.
ವಿಶ್ವನಾಥ್ರವರು ನಿಮ್ಮ ಸಮುದಾಯದವರು, ಒಂದು ಕಾಲದಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ತಂದೆ ಅಂತಲೂ ಕೂಡ ಅವರೇ ಹೇಳ್ಕೊಳ್ತಾರೆ. ವಿಶ್ವನಾಥ್ರವರು ಸಿದ್ದರಾಮಯ್ಯವ್ರ ಬಗ್ಗೆ ನೈತಿಕವಾಗಿ ಬೆಂಬಲ ಕೊಡೋ ಬದಲು ತುಂಬ ಗಂಭೀರವಾಗಿ ಟೀಕೆ ಮಾಡ್ತಿದ್ದಾರೆ, ಯಾಕೆ ಹೀಗೆ ಅಂತ?
ನೋಡ್ರಿ, ಇದು ರಾಜ ರಾಜಕೀಯ. ಈ ರಾಜಕೀಯದಲ್ಲಿ ಈಗ ಅವರು ಬೇರೆ ಪಾರ್ಟಿನಲ್ಲಿದ್ದಾರೆ. ನಾವು ಏನು ಎಮ್ ಎಲ್ ಸಿ ಆಗಿರೋದ್ರಿಂದ ಅವ್ರು ಯಾವ ಪಾರ್ಟಿನಲ್ಲೂ ಇಲ್ಲ. ಅವರು ಸಾಹಿತ್ಯ ಪರಿಷತ್ತಿಂದ ಆಯ್ಕೆ ಆಗಿರೋದ್ರಿಂದ ಯಾವ ಪಾ ಜೆ ಡಿ ಎಸ್ ಆಗಲಿ ಬಿ ಜೆ ಪಿ ಆಗಲಿ ಯಾವ ಪಾರ್ಟಿನಲ್ಲೂ ಇರಲ್ಲ. ಅವರು ಯಾವ ಪಾರ್ಟಿನಲ್ಲಿದ್ದಾರೆ ಏನು, ಈಗ ಕೆಲವು ದಿನಗಳಿಂದನೇ ಹೇಳಿದ್ರು ಸಿದ್ದರಾಮಯ್ಯನವರು ಮಾಡ್ತಾರಂಥ ಕಾರ್ಯಕ್ರಮಗಳು ಬಹಳ ಯಶಸ್ವಿ ಕಾರ್ಯಕ್ರಮಗಳು, ಇವರಂಥ ಮುಖ್ಯಮಂತ್ರಿಗಳು ಮುಂದಿನ ದಿನಗಳಲ್ಲಿ ಸಿಗಲ್ಲ ಅಂತ. ಮತ್ತೆ ಅವರು ಇದನ್ನೇ ಹೇಳ್ತಾರೆ. ಮತ್ತೆ ಈಗ ನಾಳೆ ಹೇಳ್ತಾರೆ ಇಂಥ ಮುಖ್ಯಮಂತ್ರಿಗಳು ಇನ್ನು ಈ ರಾಜ್ಯದಲ್ಲಿ ಯಾರೂ ಸಿಗಲ್ಲ, ಆದ್ರಿಂದ ಏನು ಮಾಡಬೇಡಿ ಅಂತ ವಿಶ್ವನಾಥ್ ಸಾಹೇಬ್ರು ಹೇಳ್ತಾರೆ. ಅದ್ರ ಬಗ್ಗೆ ಗಂಭೀರವಾಗಿ ಏನು ತಗೊಳ್ಳೋದು ಬೇಡ. ಅವ್ರು ಯಾಕೆ ಏನು ಇವತ್ತೇನು ಹೇಳ್ತಾರೆ, ನಾಳೆ ಸತ್ಯ ಗೊತ್ತಾದಾಗ ಅದ್ರ ಬಗ್ಗೆ ಮಾತಾಡ್ತಾರೆ.
ಓಕೆ ಫೈನ್ ಸರ್, ಈಗ ಯಾತ್ರೆ ಸ್ಟಾರ್ಟ್ ಆಗಿದೆ. ಬೆಂಗಳೂರಿಂದ ಮೈಸೂರಿಗೆ ಮೈತ್ರಿ ನಾಯಕರುಗಳು ಹೈವೇ ರೋಡ್ನಲ್ಲಿ ವಾಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ರೀತಿ ಸಿದ್ದರಾಮಯ್ಯರದ ವಾರ್. ನಮ್ಮ ಈ ಒಂದು ಯಾತ್ರೆ ಮೈಸೂರಿಗೆ ತಲುಪೋದ್ರೊಳಗಡೆ ಸಿದ್ದರಾಮಯ್ಯ ಅವರ ರಾಜೀನಾಮೆನ ಪಡೆದೇ ತೀರ್ತೀವಿ. ಯಾಕಂದರೆ ಇದೇ ಸಿದ್ದರಾಮಯ್ಯನವರು ಬೆಂಗಳೂರಿಂದ ಬಳ್ಳಾರಿಗೆ ಹೋದಾಗ ಏನು ಪರಿಣಾಮ ಆಯಿತು, ಅದೇ ಪರಿಣಾಮ ಬೂಮರಂಗ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಹೆಜ್ಜೆ ಹಾಕ್ತಿದ್ದಾರೆ.
ಸಿದ್ದರಾಮಯ್ಯನವರು ಮಾಡಿದಾಗ ಬಳ್ಳಾರಿದು ದೊಡ್ಡ ಹಗರಣ, ಅದು ಇಡೀ ಪ್ರಪಂಚಕ್ಕೆ ಗೊತ್ತು, ಬರೀ ರಾಜ್ಯಕ್ಕಲ್ಲ ಪ್ರಪಂಚಕ್ಕೆ ಗೊತ್ತು. ಸರ್ಕಾರ ಮತ್ತು ಕೋರ್ಟು ಏನು ತೀರ್ಪು ಕೊಡ್ತು, ಎಷ್ಟು ದಿವಸ ಒಳಗಿದ್ರು ಅದೇ ಬೇರೆ. ಈ ಹಾಂ ಗಡಿಪ ಇವತ್ತು ಟುಡೇ ಗಡಿಪಾರವರು ಯಾರು, ಜನಾರ್ದನ್ ರೆಡ್ಡಿ ಅವರು ಯಾರು ವಿರುದ್ಧ ಮಾಡಿದ್ರು ಇವತ್ತೂ ಗಡಿಪಾರಲ್ಲೇ ಇದ್ದಾರೆ. ಮತ್ತು ಸಿದ್ದರಾಮಯ್ಯನವ್ರ ವಿರುದ್ಧ ಇವರು ಪಾದಯಾತ್ರೆ ಮಾಡ್ತಾಯಿಲ್ಲ, ಇವರು ಕರ್ಮಯಾತ್ರೆಗಳನ್ನ ಬರ ರಸ್ತೆಯಲ್ಲಿ ಸಿಗೋಂಥ ದೇವತೆಗಳು ದೇವರುಗಳ ಮುಂದೆ ಕೇಳ್ಕೊಂಡು ಇವ್ರು ಕರ್ಮ ಕಳ್ಕೊಳ್ಳೋದಕ್ಕೆ ಬರೋದೇ ಹೊರತು ಇಲ್ಲಿ ಮಾಡೋ ಅಂಥದ್ದು ಏನಿಲ್ಲ. ಏನು ಹಗರಣ ಆಗಿದೆ? ಹಗರಣ ಅಂದ್ರೆ ಏನು?
ಒಂಬತ್ತನೇ ತಾರೀಕು ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತ ಹೇಳ್ತೀರಾ, ಏನು ಮೆಸೇಜ್ ಪಾಸ್ ಮಾಡಲಿಕ್ಕೆ ಈ ಸಮಾವೇಶ ಅಂತ?
ಈಗ ಮೆಸೇಜ್ ಏನು ಮಾಡ್ತೀವಿ ಅನ್ನೋದಾದ್ರೆ ಈಗ ಸಿದ್ದರಾಮಯ್ಯನವ್ರ ಮೇಲೆ ಅಪಾದನೆ ಇಲ್ಲದೆ ಹೋದ್ರೂ ಅಪಾದನೆ ವರ್ಷ ಈಗ ನೀವು ಯಾರು ಹೇಳಿದ್ರಿ ಯಾವಾಗಲೇ ಶ್ವೇತವರ್ಣದ ಶರ್ಟ್ ಮೇಲೆ ಕಪ್ಪು ಚುಕ್ಕೆಗಳಿದೆ ಅಂತ, ಕಪ್ಪು ಚುಕ್ಕೆ ಇಲ್ಲ, ಶ್ವೇತವರ್ಣದ ಬಟ್ಟೆಗಳೇ ಇರೋದು ಅಂತ ಹೇಳಿ ಅದನ್ನು ತೋರ್ಸೋಕ್ಕೋಸ್ಕರ ಅವತ್ತು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ನೀವು ನೋಡಿ, ಈಗ ನಾನು ಹೇಳೋದಲ್ಲ, ಅವತ್ತಿಗೆ ಲಕ್ಷಾಂತರ ಜನಗಳು ತುಂಬಿ ತುಳುಕಿ ಅವತ್ತೊಂದು ದಿನ ಇವ್ರು ಏನು ಪಾದಯಾತ್ರೆಗೆ ಏನೋ ಹೇಳ್ತಾ ಇದ್ದಾರಲ್ಲ, ಕರ್ಮಯಾತ್ರೆಗಳನ್ನ ಮಾಡ್ಕೊಂತಾರೆ, ಅದಕ್ಕೆ ಆನ್ಸರ್ ಕೊಡ್ತೀವಿ ನಾವು. ಏನು ಎರಡು ಮಾತಿಲ್ಲ, ನಾವೇನು ವಾಪಸ್ ಕಳ್ಸಲ್ಲ, ಜನನೇ ತಿರಸ್ಕರಿಸ. ಈಗ ಆಲ್ರೆಡಿ ಈಗ ಜನರೇ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ ಅಲ್ವಾ? ಇವ್ರು ಆಡಳಿತ ಮಾಡಿದಂಥವ್ರು ತಾನೇ, ಆಡಳಿತ ಮಾಡಿದ್ಮೇಲೆ ಇವ್ರು ತಿರಸ್ಕಾರ ಮಾಡಿದ್ದಕ್ಕೆ ತಾನೇ ಇವ್ರು ಕುಂತಿರೋದು. ಮತ್ತೆ ಈಗ ಮುಂದೆ ಬರೋ ಅಂತ ಜಿಲ್ಲಾ ಪರಿಷತ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಬಿ ಬಿ ಎಂ ಪಿಗಳಾಗಿರ್ಬೋದು, ಕಾರ್ಪೊರೇಷನ್ ಅದು, ಅಲ್ಲಿ ಇನ್ನೂ ಜನ ಇವ್ರನ್ನ ತಿರಸ್ಕಾರ ಮಾಡಿ ಕಳಿಸ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಜನ ಇವ್ರಿಗೆ ಆನ್ಸರ್ ಕೊಡೋದು ಹೆಂಗೆ? ಅವ್ರ ಮುಂದೆ ಹೋಗಿ ಮಾಡೋಕ್ಕಾಗುತ್ತಾ?
ಒಂದು ಒಂದು ವರದಿ ಇದೆ, ಸಿದ್ದರಾಮಯ್ಯನವ್ರನ್ನ ಅರವಿಂದ್ ಕೇಜ್ರಿವಾಲ್ ರೀತಿ ಅಧಿಕಾರದಲ್ಲಿದ್ದಾಗಲೇ ಸಿ ಬಿ I ಅಥವಾ ಇ ಡಿ ಹೆಸರಿನಲ್ಲಿ ಒಂದು ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಕ್ಕಂಥ ಒಂದು ಷಡ್ಯಂತ್ರ ನಡೆದಿದೆ ಅನ್ನೋ ಒಂದು ಚರ್ಚೆ ಇದೆ. ಒಂದು ವೇಳೆ ಈ ಥರ ಆದರೆ ಏನು ಪರಿಸ್ಥಿತಿ, ಅವರ ಅಭಿಮಾನಿಗಳ ನಿರ್ಧಾರ ಏನಾಗಿದೆ?
ಇವ್ರೇನಾರು ಮಾಡಿದ್ದೆ ಆದರೆ ಈಗಾಗಲೇ ಎರಡು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜೈಲು ತೋರಿಸಿದ್ದಾರೆ. ಈಗ ಕರ್ನಾಟಕದಲ್ಲಿ ಇವ್ರೇನಾರು ಮಾಡಿದ್ದೆ ಆದರೆ ರಕ್ತಪಾತ ಗ್ಯಾರಂಟಿ. ರಕ್ತಪಾತ ಅಂದರೆ ಬಿಹಾರು, ಉತ್ತರ ಪ್ರದೇಶ ಇದೆಯಲ್ಲ ಅದರ ಹತ್ರಷ್ಟು. ಯಾರು ಸಿದ್ದರಾಮಯ್ಯ ವಿರುದ್ಧ ಯಾರು ಮಾಡ್ತಾರೆ ಆಗ? ಮತ್ತೆ ಇನ್ನೊಂದು ದಿನ ಇವ್ರು ಯಾರಿಗೂ ಮಾಡಕ್ಕೆ ಹೋಗ್ಬಾರ್ದು, ಎಚ್ಚರಿಕೆ ಆದಂತೂ. ಈ ರಾಜ್ಯದಲ್ಲಿ ಶೋಷಿತ, ಅಹಿಂದ, ಅಲ್ಪಸಂಖ್ಯಾತರು ಈ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ? ಏಳುವರೆ ಕೋಟಿ ಜನದಲ್ಲಿ ಸುಮಾರು ಐದೂವರೆ ಕೋಟಿ ಜನ ಇರ್ತಾರೆ. ಅರವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಇದ್ದೀವಿ. ಅವರೆಲ್ಲರೂ ಮನೆ ಮಠ ಎಲ್ಲರೂ ಬಿಟ್ಟಿದ್ದೇನೆ ಬಂದು ಬೀದಿಲಿ ನಿಂತು ಇವರಿಗೆ ಆನ್ಸರ್ ಮಾಡಬೇಕಾಗತ್ತೆ. ಎರಡು ಮಾತಿಲ್ಲ ಅದರಲ್ಲಿ, ಎಚ್ಚರಿಕೆನೇ ಇವರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸುಬ್ರಹ್ಮಣ್ಯ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.